Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳುತ್ತಿದ್ದೀನಪ್ಪ ಅಂತಂದ್ರೆ, ಈಗ ಕಾಮಣ್ಣನ ಹುಣ್ಣಿಮೆ, ಕಾಮಣ್ಣನ ದಹನ ಆಯಿತು. ಈಗ ಬಣ್ಣವನ್ನು ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀರಲ್ಲ ಸ್ನೇಹಿತರೆ, ಆ ಹೋಳಿ ಹಬ್ಬದ ಒಂದು ಈಕ್ವಲೆಂಟಾಗಿ ಇನ್ನೊಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆ ಹಬ್ಬ ಯಾವುದಪ್ಪ ಅಂತಂದ್ರೆ ರಂಗ ಪಂಚಮಿ. ಹಲವಾರು ಭಾಗಗಳಲ್ಲಿ ಇದನ್ನು ವಿಶೇಷ ರೀತಿಯಿಂದ ಬಹಳ ವಿಜೃಂಭಣೆಯಿಂದ ಈ ರಂಗ ಪಂಚಮಿಯನ್ನು ಆಚರಣೆ ಮಾಡ್ತಾರೆ. ಆ ರಂಗ ಪಂಚಮಿಯ ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಹೋಳಿ ಹಬ್ಬವನ್ನು ಯಾವ ರೀತಿ ಆಡ್ತಾರೋ ಅದೇ ಥರನಾಗಿ ಆ ರಂಗ ಪಂಚಮಿನೂ ಕೂಡ ಇರ್ತದೆ. ಅದು ಒಂದೇ ದಿನ ಮಾಡುವಂಥ ಒಂದು ರಂಗ ಪಂಚಮಿ ಆಗಿರ್ತದೆ. ಆ ರಂಗ ಪಂಚಮಿ ಮುಹೂರ್ತ ಯಾವುದಪ್ಪ, ಎಷ್ಟನೇ ತಾರೀಕಿಗೆ ಐತಿ, ಅದರ ವಿಶೇಷತೆ ಏನಂತಂತ ಎಲ್ಲವನ್ನು ನೋಡ್ಕೊಂಡು ಬರೋಣ. ಈ 2025ರ ರಂಗಪಂಚಮಿ ದಿನಾಂಕ ವರ್ಣರಂಜಿತ ಹೋಳಿ ಹಬ್ಬದ 5 ದಿನಗಳ ನಂತರ ಆಚರಿಸಲಾಗುವ ಹಿಂದೂ ಮಹತ್ವರವಾದಂಥ ಒಂದು ಹಬ್ಬ ಈ ರಂಗಪಂಚಮಿ. ಇದು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಚೈತ್ರ ಮಾಸದ ಕೃಷ್ಣ ಪಕ್ಷದ ದಿನದಂದು ಆಚರಿಸಲಾಗುವ ಅತ್ಯಂತ ಅದ್ಧೂರಿಯಾದ ಆಚರುವ ಮಾಡುವಂಥ ಬಣ್ಣಗಳನ್ನು, ಬಣ್ಣದ ನೀರುಗಳನ್ನು ಎರಚಿ ಆ ಹಬ್ಬವನ್ನು ವರ್ಣರಂಜಿತವಾಗಿ ಆಚರಣೆ ಮಾಡ್ತಾರೆ. ಈ ರಂಗಪಂಚಮಿ 2025 ಮಾರ್ಚ್ 19 ಬುಧವಾರ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತದೆ. ಶುಕ್ರವಾರದಿಂದ ಒಂದಿಷ್ಟು ಕಡೆ ಸಿಗ್ತದೆ. ಹಾಗಾಗಿ ಇದು ರಂಗ ಎಂಬ ಪದದ ಅರ್ಥ ಏನಪ್ಪ ಅಂತಂದ್ರೆ, ರಂಗ ಅಂತಂದ್ರೆ ಬಣ್ಣ, ಮತ್ತು ಪಂಚಮಿ ಅಂತಂದ್ರೆ ಐದು. 5 ದಿನ ಯಾವುದು ಈ ಹೋಳಿ ಹಬ್ಬವನ್ನು ಆಚರಣೆ ಮಾಡುವಂಥ ಐದನೇ ದಿನವೇ ಈ ರಂಗ ಪಂಚಮಿ ಆಗಿರ್ತದೆ. ಇದು ಹಿಂದೂ ಪುರಾಣಗಳ ಪ್ರಕಾರ ರಂಗಪಂಚಮಿ ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗಿರುವ ರಜ ತಮ ಮತ್ತು ಮೇಲಿನ ವಿಜಯದ ಸಂಕೇತವಾಗೈತಿ. ಇದನ್ನು ಮಧ್ಯಪ್ರದೇಶ, ಮಹಾರಾಷ್ಟ್ರ, ಗೊವಾ ಮತ್ತು ಉತ್ತರ ಭಾರತದ ಕೆಲವು ಪ್ರದೇಶಗಳಲ್ಲಿ ಪೂರ್ಣ ಉತ್ಸಾಹದಿಂದ ಆಚರಿಸಲಾಗುವ ಮಹತ್ತರ ಹಬ್ಬ ಈ ಒಂದು ರಂಗಪಂಚಮಿ. ಮಹಾರಾಷ್ಟ್ರದ ಸಿಮುಗೋ ಸಿಮ್ಗಾ ಎಂಬ ಆಚರಿಸ್ತಾರೆ. ಇದು ಹಲವಾರು ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆದು ಈ ರಂಗಪಂಚಮಿಯನ್ನು ಬಹಳ ಅದ್ಧೂರಿಯಿಂದ ಆಚರಣೆ ಮಾಡುವ ಒಂದು ಹಬ್ಬ ಈ ರಂಗಪಂಚಮಿ. ಈ ನಮ್ಮ ನೆರೆ ರಾಜ್ಯ ಗೋವಾಗಳಲ್ಲಿ ಹಿಂದೂ ಹೋಳಿ ದಿನದಂದು ಶಿಗ್ಮೋ ಅಥವಾ ಶಿಗ್ಮೋತ್ಸವವನ್ನು ಆಚರಿಸುವ ಒಂದು ಅತಿ ಅದ್ಭುತವಾದ ಆ ಒಂದು ಹಬ್ಬ ಗುಲಾಲ, ಬಣ್ಣ, ನೀರಿನಿಂದ ಆಟ ಆಡುವ ಮೂಲಕ ರಂಗಪಂಚಮಿಯನ್ನು ಆಚರಿಸ್ತಾರೆ. ಇದು ಬಹಳ ವಿಶೇಷವಾದಂಥ ಒಂದು ಹಬ್ಬ. ಮತ್ತು ಇದು ಹಲವಾರು ದೇವಾನುದೇವತೆಗಳನ್ನು ಪೂಜಿಸುವ ಮುಖ್ಯ ಹಬ್ಬವಾಗಿರ್ತದೆ. ಈ ರಂಗ ಪಂಚಮಿ ಸಮಯ ಯಾವಾಗಪ್ಪ ಅಂತಂದ್ರೆ ಹೋಳಿ. ಈ ರಂಗ ಪಂಚಮಿ ಆಚರಣೆ ಹೋಳಿಯನ್ನು ಹೋಲುತ್ತದೆ. ಈ ದಿನವನ್ನು ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಬಣ್ಣದ ಆಟದಿಂದ ಆಚರಿಸುವ ಒಂದು ವಿಶೇಷ ಹಬ್ಬ ಈ ಹೋಳಿ ಆಚರಣೆ, ಈ ರಂಗ ಪಂಚಮಿ ಆಚರಣೆ. ಈ ದಿನದಂದು ಹಿಂದೂ ಭಕ್ತರು ಶ್ರೀಕೃಷ್ಣ ಮತ್ತು ರಾಧೆಯನ್ನು ಪೂಜಿಸುತ್ತಾರೆ. ಕೃಷ್ಣ ಮತ್ತು ರಾಧೆಯರ ನಡುವಿನ ದೈವಿಕ ಐಕ್ಯತೆಗೆ ಗೌರವ ಸಲ್ಲಿಸಲು ಅವರು ಈ ಪೂಜಾ ವಿಧಿವಿಧಾನಗಳನ್ನು ಮಾಡ್ತಾರೆ. ಈ ರಂಗ ಪಂಚಮಿ 2025 ಪ್ರಮುಖವಾಗಿ ಅದರ ಸಮಯ ಸೂರ್ಯೋದಯ ಮಾರ್ಚ್ 19 ಬೆಳಗ್ಗೆ 6:35ರಿಂದ ಸೂರ್ಯಾಸ್ತದ ಮಾರ್ಚ್ 19 ಸಂಜೆ 6:33ರವರೆಗೆ. ಹಾಗಾಗಿ ಈ ಪಂಚಮಿ ತಿಥಿ ಸಮಯ ಮಾರ್ಚ್ 18 ರಾತ್ರಿ 10ರಿಂದ ಮಾರ್ಚ್ 20ರ ಬೆಳಗ್ಗೆ 12:30ರವರೆಗೆ ಇರ್ತದೆ ನೋಡಿ ಸ್ನೇಹಿತರೆ. ಇದು ರಂಗಪಂಚಮಿಯ ಸಮಯ ಶುಭ ಮುಹೂರ್ತವಾಗಿರ್ತದೆ. ರಂಗಪಂಚಮಿ ಮಹತ್ವ ಏನಪ್ಪ ಅಂತಂದ್ರೆ, ಈ ರಂಗಪಂಚಮಿ ದೇಶದ ಮೂಲೆ ಮೂಲೆಗಳ ಆಚರಿಸಲ್ಪಡುವ ಸಂತೋಷದಾಯಕವಾದಂಥ ಒಂದು ಹಬ್ಬವಾಗಿರ್ತದೆ. ಈ ಧಾರ್ಮಿಕ ಮಹತ್ವವನ್ನು ಹೊಂದಿರುವ ದಂತಕಥೆಗಳ ಪ್ರಕಾರ ಹೋಳಿಕಾ ದಹನ ಅಥವಾ ಹೋಳಿಯ ಸಮಯದಲ್ಲಿ ಅದ್ಭುತವಾಗಿ ಬೆಳಕುವ ಬೆಂಕಿಯ ವಾತಾವರಣದಲ್ಲಿರುವ ಎಲ್ಲ ರಜ ಮತ್ತು ತಮ ಗುಣಗಳನ್ನು ಸುಟ್ಟು ಕೊಳೆಸುತ್ತದೆ ಎಂದು ನಂಬಲಾಗೈತಿ. ಇದು ಸುತ್ತಮುತ್ತಲಿನ ಪ್ರದೇಶವನ್ನು ಪರಿಶುದ್ಧವಾಗಿಡುವ ಒಂದು ಅತ್ಯದ್ಭುತ ಸಕಾರಾತ್ಮಕತೆಯನ್ನು ತುಂಬುವ ಈ ಸಮಾರಂಭ ಬಣ್ಣಗಳ ಮಾಧ್ಯಮ ಮೂಲಕ ಹಲವಾರು ದೇವತೆಗಳು ಆಹ್ವಾನಿಸುವ. ಆದ್ದರಿಂದ ರಂಗಪಂಚಮಿ ಹಲವು ಎಲ್ಲ ರಜ ತಮಗಳ ಒಂದು ಮುಕ್ತಗೊಳಿಸುತ್ತದೆ ಎಂದು ಪರಿಗಣಿಸಲಾಗ್ತದೆ. ಈ ರಂಗಪಂಚಮಿ ಆಚರಣೆ ಮತ್ತೊಂದು ದೃಷ್ಟಿಕೋನವಿದೆ. ಈ ಹಬ್ಬದ ಮುಖ್ಯ ಉದ್ದೇಶ ಪಂಚತತ್ವ ಅಥವಾ ವಿಶ್ವವನ್ನು ರೂಪಿಸುವ ಐದು ಅಂಶಗಳು ಸಕ್ರಿಯಗೊಳಿಸುವುದು. ಈ ಐದು ಅಂಶಗಳು ಭೂಮಿ, ಬೆಳಕು, ನೀರು, ಆಕಾಶ ಮತ್ತು ಗಾಳಿಯಿಂದ ಕೂಡಿದೆ. ಮಾನವ ದೇಹವು ಸಹ ಈ ಐದು ಅಂಶಗಳಿಂದ ಮಾಡಲ್ಪಟ್ಟಿದೆ ಎಂದು ಪರಿಗಣಿಸಲಾಗಿ, ಈ ರಂಗಪಂಚಮಿ ಹಬ್ಬವು ಜೀವನದ ಸಮತೋಲನವನ್ನು ಪುನಃಸ್ಥಾಪಿಸಲಿ ಅಂತ ಹೇಳ್ತಾ, ಈ ಐದು ಭೂತಗಳನ್ನು ಆಹ್ವಾನಿಸಿ ಪೂಜಿಸಿ ಈ ರಂಗಪಂಚಮಿಯನ್ನು ಆಚರಣೆ ಮಾಡುವುದೇ ಈ ರಂಗಪಂಚಮಿ ಆಗಿರ್ತದೆ. ಈಗ ನಾನು ಹೇಳಿದಂಥ ಈ ರಂಗಪಂಚಮಿಯ ಶುಭ ಮುಹೂರ್ತ, ರಂಗಪಂಚಮಿಯ ಹಿಸ್ಟ್ರಿ ಏನು ನಿಮಗೆ ಇಷ್ಟ ಆತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.